ಶೇಷಾದ್ರಿಪುರಂ ಸಮೂಹ ಸಂಸ್ಥೆಗಳ ಆಶ್ರಯದಲ್ಲಿ ಯಲಹಂಕದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಶನಿವಾರ ಆಯೋಜಿಸಿದ್ದ ಇಪ್ಪತ್ತೇಳನೇ ವಾರ್ಷಿಕ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಸನ್ಮಾನ್ಯ ಶ್ರೀ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯರವರು ಪಾಲ್ಗೊಂಡು ಮಾತನಾಡಿದ ಅವರು, ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿರೋ ಎಲ್ಲ ಸ್ತರದ ಸಿಬ್ಬಂದಿಗಳನ್ನು ಒಂದೆಡೆ ಸೇರಿಸಿ ಅವರ ಸೇವೆಗಳನ್ನು ಸ್ಮರಿಸಿ ಗೌರವಿಸೋ ಸಂಸ್ಕೃತಿ ಅದೆಷ್ಟು ಸಂಸ್ಥೆಗಳಲ್ಲಿದೆಯೋ ತಿಳಿಯದು. ಆದರೆ ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಸಂಸ್ಥೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಇಂತಹದ್ದೊಂದು ಸಂಸ್ಕಾರಯುಕ್ತವಾದ ಕಾರ್ಯಕ್ರಮವನ್ನು ಅವ್ಯಾಹತವಾಗಿ ನಡೆಸಿಕೊಂಡು ಬಂದಿರುವುದು ಶ್ಲಾಘನೀಯ ಸಂಗತಿ. ಸಂಸ್ಥೆಯ ಸಿಬ್ಬಂದಿಗಳನ್ನು ಮತ್ತು ಅವರ ಸೇವೆಯನ್ನು ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಗೌರವಿಸೋ ಪರಿ ನಿಜಕ್ಕೂ ಪ್ರಶಂಸಾರ್ಹವಾದುದು. ಸ್ನೇಹ ಇರುವೆಡೆ ಪ್ರೀತಿ, ವಿಶ್ವಾಸ, ಸಂತೋಷ, ನೆಮ್ಮದಿಯಂತಹ ಎಲ್ಲ ರೀತಿಯ ಒಳ್ಳೆಯ ಅಂಶಗಳು ಇರುತ್ತವೆ ಎಂದರು. ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಗೌರವ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಶ್ರೀ ನಾಡೋಜ ಉಡೇಪಿ ಕೃಷ್ಣರವರು ಮಾತನಾಡಿ, ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಶೈಕ್ಷಣಿಕ ಸೇವೆಯ ಮೂಲಕ ಸಮಾಜಕ್ಕೆ ಅನುಪಮ ಕೊಡುಗೆಗಳನ್ನು ನೀಡಿದ್ದು, ವಿಜ್ಞಾನಿಗಳು, ಸಾಹಿತಿಗಳು, ತಂತ್ರಜ್ಞಾನ ಪರಿಣಿತರು, ಲೆಕ್ಕ ಪರಿಶೋಧಕರು ಸೇರಿದಂತೆ ಹಲವು ಪ್ರತಿಷ್ಠಿತ ವ್ಯಕ್ತಿಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ್ದು, ದೇಶ ವಿದೇಶಗಳಲ್ಲಿ ಸಂಸ್ಥೆಯ ಗೌರವವನ್ನು ಈ ಮಹನೀಯರು ಹೆಚ್ಚಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯರವರು ಪಾಲ್ಗೊಂಡಿರುವುದು ನಮ್ಮ ಸೌಭಾಗ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಅಧ್ಯಕ್ಷರಾದ ಶ್ರೀ ಎನ್ಆರ್ ಪಂಡಿತಾರಾಧ್ಯರವರು ವಹಿಸಿದ್ದು, ಕಾರ್ಯಕ್ರಮದಲ್ಲಿ ಶಿಕ್ಷಣ ದತ್ತಿಯ ಟ್ರಸ್ಟಿಗಳು, ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರೋ ಬೋಧಕ ಬೋಧಕೇತರ ಸಿಬ್ಬಂದಿಗಳಿದ್ದರು.
ನಮಸ್ಕಾರ. ಒಂದು ವಿಶಿಷ್ಟವಾದ ಕಾರ್ಯಕ್ರಮದ ಏರ್ಪಾಟಿನಲ್ಲಿ ಕುಳಿತು ನಾನು ಈ ಮಾತು ಆಡ್ತಾ ಇದ್ದೇನೆ. ನನ್ನ ಜೀವಮಾನದಲ್ಲಿ ವಿದ್ಯೆಗಳ ಆಗರವಾದಂತಹ ಸಂಸ್ಥೆಗಳ ಒಡನಾಟದಿಂದ ಬೆಳೆದಂಥವನು. ಒಂದು ರೀತಿಯಲ್ಲಿ ನನ್ನ ತೀರ್ಥರೂಪರು ಇಂತಹ ಒಂದು ವಿದ್ಯಾಸಂಸ್ಥೆ ಮೈಸೂರಿನಲ್ಲಿ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ತೊಂಬತ್ತು ವರ್ಷದ ಹಿಂದೆ ಎಮ್ ಎಲ್ ವರ್ಧಮಾನಯ್ಯನವರು ಅಂತ ಮೈಸೂರಿನಲ್ಲಿ ಬಹಳ ದೊಡ್ಡ ಕೈಗಾರಿಕೋದ್ಯಮಿ ಆಗಿದ್ದಂಥವರು, ಅನೇಕ ವಿದ್ಯಾರ್ಥಿಗಳಿಗೆ ಅವರು ಆಸರೆಯಾಗಿದ್ದಂಥವರು. ಎಷ್ಟರ ಮಟ್ಟಿಗೆ ಅಂತಂದರೆ, ಹಬ್ಬ ಹರಿದಿನಗಳು ಬಂದರೆ ವಿದ್ಯಾರ್ಥಿಗಳಿಗೆಲ್ಲ ಬೆಳಗ್ಗೆನೇ ಹೋಗಿ ಕುಳಿತು ಅವರಿಗೆ ಎಣ್ಣೆ ಡಬ್ಬ ತರಿಸಿ ತಾವು ಕಣ್ಣೆದುರಿಗೆ ಕುಳಿತು ನೋಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಆ ಎಣ್ಣೆ ಎಲ್ಲ ಹಚ್ಚಿ ಅವರಿಗೆ ಅಭ್ಯಂಜನ ಸ್ನಾನ ಮಾಡಿಸಿದ್ದನ್ನು ನೋಡಿ ಆಮೇಲೆ ಆಹಾರ ತಗೊಳ್ತಾಯಿದ್ರು. ಅಂಥ ಒಂದು ಆದರ್ಶ ಪರಂಪರೆಯಿಂದ ಬೆಳೆದಂತಹ ಸಂಸ್ಥೆ ನಮ್ಮ ಶೇಷಾದ್ರಿಪುರ ಶಿಕ್ಷಣ ಸಂಸ್ಥೆ. ಈ ಸಂಸ್ಥೆ ಕಳೆದ ಸುಮಾರು ಕಾಲು ಶತಮಾನದ ಅವಧಿಯಲ್ಲಿ ಅದು ಬೆಳೆದಿರ್ತಕ್ಕಂಥ ರೀತಿ, ನಡೆದು ಬಂದಿರತಕ್ಕಂಥ ಮಾರ್ಗ, ಅದನ್ನು ನೋಡಿದರೆ ಯಾರು ಶಿಕ್ಷಣವನ್ನು ಪ್ರೀತಿಸ್ತಾರೋ, ಶಿಕ್ಷಣ ಈ ಕ್ಷೇತ್ರದ ಕಡೆಯ ಮನುಷ್ಯನಿಗೂ ತಲುಪಬೇಕು ಅಂತ ಯಾರು ಹಂಬಲಿಸ್ತಾರೋ ಅಂಥವರಿಗೆ ಹೃದಯ ತುಂಬರುತ್ತೆ. ಈ ಸಂಸ್ಥೆಯ ಒಡನಾಟ ನನಗೆ ಸಾಕಷ್ಟು ವರ್ಷಗಳಿಂದ ಇದೆ. ಇಲ್ಲಿ ಅನೇಕ ಮಹತ್ವದ ಕಾರ್ಯಕ್ರಮಗಳಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕಲೆ, ಸಮಾಜಮುಖಿಯಾದಂಥ ಚಿಂತನೆ, ಇಂತಹ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಇಲ್ಲಿರುವ ಶಿಸ್ತು, ಅಚ್ಚುಕಟ್ಟು, ವಿದ್ಯಾರ್ಥಿಗಳಿಗೆ ತಂದೆ ತಾಯಿಗಳು ನಮ್ಮ ಮಕ್ಕಳು ಹೇಗಾಗಬೇಕು ಅಂತ ಬಯಸ್ತಾರೋ, ಹಂಬಲಿಸ್ತಾರೋ ಆ ಥರದ ಶಿಕ್ಷಣ ಕೊಡ್ತಾ ಇರುವ ಕೆಲವು ಸಂಸ್ಥೆಗಳು ಕರ್ನಾಟಕದಲ್ಲಿ ಇವೆ. ಅಂತಹ ಸಂಸ್ಥೆಗಳು ಬಹಳ ಕಡಿಮೆ ಇವೆ. ಅವುಗಳಲ್ಲಿ ಮುಂಚೂಣಿಯಲ್ಲಿರುವ ಒಂದು ಅಗ್ರಸ್ಥಾನದಲ್ಲಿರ್ತಕ್ಕಂಥ ಸಂಸ್ಥೆ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ. ಈ ಮಾತು ಹೇಳೋದಕ್ಕೆ ನಂಗೆ ತುಂಬ ಸಂತೋಷ ಆಗುತ್ತೆ, ಹೆಮ್ಮೆ ಆಗುತ್ತೆ. ಈ ಸಂಸ್ಥೆಯ ಅಭ್ಯುದಯಕ್ಕೋಸ್ಕರ ಹಿರಿಯರು ಕೆಲವರು ಕೈಗಾರಿಕೋದ್ಯಮಿಗಳಿದ್ದಾರೆ, ನ್ಯಾಯಾಂಗದ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿದ್ದಾರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿದ್ದಾರೆ. ಅಂಥವರೆಲ್ಲ ಸೇರಿಕೊಂಡು ಅವ್ರ ಮಕ್ಕಳೆಲ್ಲ ಇಲ್ಲಿ ಓದ್ತಾ ಇರೋದು, ಎಲ್ಲ ಮಕ್ಕಳು ತಮ್ಮ ಮಕ್ಕಳು ಅಂತ ತಿಳ್ಕೊಂಡು ಈ ಸಂಸ್ಥೆಗೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥ ಒಂದು ಆಡಳಿತಾಂಗ ಇದೆ. ಅದನ್ನು ಕೂಡ ನಾನು ನಿಕಟವಾಗಿ ಬಲ್ಲೆ. ಈ ಹೊತ್ತು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ಮಹತ್ವ ಅಂತಂದರೆ ಇದು ಶಿಖರಪ್ರಾಯವಾದಂಥ ಒಂದು ಪ್ರಯತ್ನ. ಏಕೆಂದರೆ ಇಡೀ ವರ್ಷದಲ್ಲಿ ಯಾರು ಈ ಶಿಕ್ಷಣ ಕ್ಷೇತ್ರದ ಕರ್ನಾಟಕದ ಉದ್ದಗಲಗಳಲ್ಲಿ ಖ್ಯಾತಿ ಪಡೋದಕ್ಕೆ ಕಾರಣಕರ್ತರಾಗಿದ್ದಾರೋ ಅವರುಗಳು ಒಬ್ಬ ಕಸಗುಡಿಸುವ ವ್ಯಕ್ತಿಯಿಂದ ಮೊದಲುಗೊಂಡು ಪ್ರಿನ್ಸಿಪಾಲ್ರವರೆಗೂ ಆಡಳಿತಾಂಗದವರೆಗೂ ಯಾರ್ಯಾರು ಇದಕ್ಕೆ ಶ್ರಮಿಸಿದ್ದಾರೆ ಅಂಥವರೆಲ್ಲ ಸಮಾವೇಶಗೊಂಡಂತಹ ಒಂದು ಮನೆಯ ಕಾರ್ಯಕ್ರಮ ಇದ್ದ ಹಾಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಇವತ್ತು ಇದಕ್ಕೆ ಒಳ್ಳೆಯ ಹೆಸರು ಕೂಡ ಕೊಟ್ಟಿದ್ದಾರೆ. ಇದು ಸ್ನೇಹ ಸಮ್ಮಿಲನ. ಸ್ನೇಹ ಬಹಳ ಮುಖ್ಯವಾದ್ದು. ಎಲ್ಲಿ ಸ್ನೇಹ ಇರುತ್ತೋ ಅಲ್ಲಿ ಸಂತೋಷ ಇರುತ್ತೆ, ಎಲ್ಲಿ ಸ್ನೇಹ ಇರುತ್ತೋ ಅಲ್ಲಿ ನೆಮ್ಮದಿ ಇರುತ್ತೆ. ಅಂತಹ ಸಂತೋಷ ಮತ್ತು ನೆಮ್ಮದಿ ತುಂಬಿ ತುಳುಕಾಡುವ ಒಂದು ವಿಶಿಷ್ಟವಾದ ಸಂದರ್ಭ ವರ್ಷದಲ್ಲಿ ಒಮ್ಮೆ ಹಮ್ಮಿಕೊಂಡು ಇದಕ್ಕೆ ಶ್ರಮಿಸಿದವರಿಗೆ ಇಲ್ಲಿ ಪುರಸ್ಕಾರ ಇವತ್ತಿದೆ. ಅದೇನು ಅಂದರೆ, ಯಾರು ನಿವೃತ್ತರಾಗಿದ್ದಾರೋ ಒಂದು ಒಳ್ಳೆಯ ಸೇವೆ ಸಲ್ಲಿಸಿ ಈ ಸಂಸ್ಥೆಯ ಅಭ್ಯುದಯಕ್ಕೆ ತನ್ನ ಕೈಲಾದಂಥದ್ದು, ಅವನು ಸೇವಕ ಇರ್ಬೋದು, ಶಿಕ್ಷಕ ಇರ್ಬೋದು, ಆಡಳಿತಾಂಗದಲ್ಲಿ ಇರುವವರು ಇರ್ಬೋದು, ಅವರಿಗೆ ಪುರಸ್ಕಾರ. ನೀವು ನಮ್ಮ ಸಂಸ್ಥೆಗೋಸ್ಕರ ಶ್ರಮಿಸಿದ್ದೀರಿ, ಅದನ್ನು ನಾವು ಗುರುತಿಸಿದ್ದೀವಿ, ನಾವು ಮರ್ತಿಲ್ಲ. ನಮ್ಮ ಸಂಸ್ಥೆಯ ಪ್ರಗತಿಗೆ ನೀವು ಕೂಡ ನಿಮ್ಮ ದೇಣಿಗೆಯನ್ನು ಕೊಟ್ಟವರು ಅಂತ ತಿಳ್ಕೊಂಡು ಅವ್ರನ್ನ ಪುರಸ್ಕಾರ ಮಾಡ್ತಕ್ಕಂಥ ಒಂದು ವೇದಿಕೆಯು ಇದೆಲ್ಲ. ಒಂದು ಶಿಕ್ಷಣ ಸಂಸ್ಥೆ ಯಾವ ಶಿಕ್ಷಣ ಸಂಸ್ಥೆ ಮಾಡ್ತಿದೆಯೋ ನನಗೆ ನೆನಪಾಗ್ತಾ ಇಲ್ಲ, ಅದು ನನಗೆ ಚೆನ್ನಾಗಿ ನೆನಪಿದೆ. ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯವರು ಇದನ್ನು ನಡೆಸ್ತಾ ಇದ್ದಾರೆ. ಇದರಲ್ಲಿ ಈ ಸಂತೋಷದಲ್ಲಿ ಇವತ್ತು ಭಾಗವಹಿಸುವ, ಕಣ್ಣಾರೆ ಕಾಣುವ, ಕಂಡು ಆನಂದಿಸುವ ಒಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಾನು ಇಡೀ ಆಡಳಿತ ಮಂಡಳಿಯವರಿಗೆ, ಶಿಕ್ಷಕರಿಗೆ ನನ್ನ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಹೇಳ್ತಾ, ಈ ಸಂಸ್ಥೆ ಹೀಗೆಯೇ ಹಿತೋಪತಿಶಯವಾಗಿ ಪ್ರಗತಿಯ ಪಥದಲ್ಲಿ ಧಾವಿಸುತ್ತಿರಲಿ, ಅದನ್ನು ನೋಡುವ ಸಂತೋಷ ನಮಗಿರಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಸಂಸ್ಥೆಗಳಿಗೀಗ ತೊಂಬತ್ತೈದು ವರ್ಷ, ತೊಂಬತ್ತೈದು ವರ್ಷಗಳ ಈ ಪಯಣದಲ್ಲಿ ತನ್ನದೇ ಆದಂಥ ವಿಶಿಷ್ಟವಾದಂಥ ಶೈಕ್ಷಣಿಕ ಕೊಡುಗೆಯನ್ನು ಈ ನಾಡಿಗೆ ಕೊಟ್ಟಿರ್ತಕ್ಕಂಥದ್ದು ನಾವು ಗಮನಿಸಿದ್ದೇವೆ. ಧರ್ಮಸ್ಥಳದ ಶ್ರೀ ಕ್ಷೇತ್ರದ ವೀರೇಂದ್ರ ಹೆಗ್ಗಡೆ ಅವರಿಂದ ಹಿಡಿದು ರಾಮಕೃಷ್ಣ ಮಠ ವಿಶ್ವದಾದ್ಯಂತ ಏನಿದೆ ಅದರ ಅಧ್ಯಕ್ಷರಾದ ಸ್ವಾಮಿ ಗೌತಮಾನಂದರಿಂದ ಹಿಡಿದು ಅನೇಕ ವಿಜ್ಞಾನಿಗಳು, ರಾಜಕಾರಣಿಗಳು, ವಕೀಲರುಗಳು, ಚಾರ್ಟರ್ಡ್ ಅಕೌಂಟೆಂಟ್ಗಳು, ಹೇಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮದೇ ಆದ ವಿಶೇಷ ಕೊಡುಗೆಯನ್ನು ಕೊಟ್ಟಂಥವರು ಇವತ್ತು ಸಮಾಜದಲ್ಲಿ ಸಮಾಜದಲ್ಲಿ ಬೆಳಕಾಗಿರುವಂಥದ್ದು ಈ ಸಂಸ್ಥೆಯ ಹಿರಿಮೆ ಅಂತೇಳಿ ನಾನಾದರೂ ಕೂಡ ಭಾವಿಸಿದ್ದೇನೆ. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ನಾವು ನಮ್ಮ ಶಿಕ್ಷಣ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಆಡಳಿತ ವರ್ಗ ಒಂದು ಕಡೆ ಸೇರಿ ನಾವು ಒಂದದಿಂದ ಆನಂದದಿಂದ ಸೇರಿ ಸಹಭೋಜನ ಮಾಡಿ, ಜೊತೆಯಲ್ಲಿ ಹಿಂದಿನ ವರ್ಷ ನಿವೃತ್ತರಾದಂಥ ಹಿರಿಯರಿಗೆ ಸನ್ಮಾನಿಸಿ ಗೌರವಿಸುವಂಥ ಒಂದು ಸತ್ಸಂಪ್ರದಾಯವನ್ನು ಈ ಸಂಸ್ಥೆ ಮಾಡ್ತಾ ಬಂದಿದೆ. ಇವತ್ತು ನಮ್ಮ ಪುಣ್ಯ ವಿಶೇಷ, ಡಾಕ್ಟರ್ ಹಂಪ ನಾಗರಾಜಯ್ಯನವರು ಈ ಕಾರ್ಯಕ್ರಮಕ್ಕೆ ಒಪ್ಪಿ ಅತಿಥಿಗಳಾಗಿ ಬಂದಿದ್ದಾರೆ. ಅವರು ತಮ್ಮ ಸಂದೇಶವನ್ನು ನೀಡಲಿದ್ದಾರೆ. ಅವರ ಪೂರ್ಣ ಪರಿಚಯವನ್ನು ನಮ್ಮ ಪ್ರೊಫೆಸರ್ ಮೇಡಮ್ ಮಾಡಿಕೊಡ್ತಾರೆ. ಹಾಗಾಗಿ ನಾನು ಮೊಟ್ಟ ಮೊದಲನೇದಾಗಿ ಸಂಸ್ಥೆಯ ಪರವಾಗಿ, ಇಲ್ಲಿ ನೆರೆದಿರುವಂಥ ಎಲ್ಲರ ಪರವಾಗಿ ನಾಡೋಜ ಡಾಕ್ಟರ್ ಹಂಪನ ಹಂಪ ನಾಗರಾಜಯ್ಯನವರಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸಿ ಅವರನ್ನು ಸ್ವಾಗತಿಸ್ತೇನೆ. ನಮ್ಮ ಅಧ್ಯಕ್ಷರಾದ ಶ್ರೀ ಪಂಡಿತಾರಾಧ್ಯರು ಬರಬೇಕಿತ್ತು, ಅವ್ರಿಗೆ ಸ್ವಲ್ಪ ಆರೋಗ್ಯದ ಅನಾನುಕೂಲ ಇರೋದ್ರಿಂದ ಇವತ್ತು ನಾನು ಬರೋಕ್ಕಾಗಲ್ಲ. ನಾಳೆ ನಮ್ಮದು ಎಂಬತ್ತೊಂದನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ ನಡೆಯುತ್ತೆ, ನಾನು ಅದಕ್ಕೆ ಬರ್ತೀನಿ ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಸಂದೇಶವನ್ನು ನೀಡಿದ್ದಾರೆ. ಅವರಿಗೂ ಅವರ ಅನುಪಸ್ಥಿತಿಯಲ್ಲಿ ನಾನು ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಸ್ನೇಹಿತರೆ, ಇವತ್ತು ನಮ್ಮ ಉಪಾಧ್ಯಕ್ಷರುಗಳಾದ Shri T S Kenjarappa, W H Anil Kumar ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಾನು ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಕೋಶಾಧ್ಯಕ್ಷರಾದ ಶ್ರೀ ಬಿ ಎಂ ಪಾರ್ಥಸಾರಥಿ ಅವರಿಗೂ ಕೂಡ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಸಹ ಕಾರ್ಯದರ್ಶಿಗಳಾದಂಥ ಶ್ರೀ ಎಸ್ ಶೇಷನಾರಾಯಣ ಅವರಿಗೂ ಕೂಡ ನಾನು ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಸಹಾಯಕ ಕಾರ್ಯದರ್ಶಿಗಳಾದಂಥ ಶ್ರೀ ಎಂ ಎಸ್ ನಟರಾಜ್ರವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇವತ್ತು ನಮ್ಮೊಂದಿಗೆ ನಮ್ಮ ಎಲ್ಲ ಅನೇಕ ಧರ್ಮದರ್ಶಿಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ಅದರಲ್ಲಿ ಶ್ರೀ ಬಿ ಎ ಅನಂತರಾಮ್ರವರು, ಶ್ರೀ ಡಬ್ಲ್ಯೂ ಡಿ ಅಶೋಕ್ರವರು, ಡಾಕ್ಟರ್ ಎ ಸಿ ಚಂದ್ರಶೇಖರ್ ರಾಜುರವರು, ಶ್ರೀ ಕೆ ಪಿ ಸಿ ಸ್ವಾಮಿರವರು, ಪ್ರೊಫೆಸರ್ ಕೆ ಪಿ ನರಸಿಂಹಮೂರ್ತಿಯವರು, ಶ್ರೀ ಎಚ್ ಕೆ ಲಿಂಗರಾಜುರವರು, Shri Prashant Kumar C, Shri W D Vijay Kumar, Shri K Krishnaswamy, Shri B C Lokanath, Shri M V Mukund ಹಾಗೂ ಶ್ರೀ ಜಿ ಪರಮಶಿವ ಶಿವಯ್ಯನವರು ಈ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲ ಎಲ್ಲ ನನ್ನ ಧರ್ಮದರ್ಶಿ ಮಿತ್ರರಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಶಿಕ್ಷಣ ಸಂಸ್ಥೆಯ ಸದಸ್ಯರುಗಳಾದ ಶ್ರೀ ವೀರಭದ್ರಯ್ಯನವರು, ಇಟ್ಕಲ್ಪುರ ರಾಜಣ್ಣವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೆ ನಮ್ಮ ಕಾಂಪೋಸಿಟ್ ಕಾಲೇಜಿನ ಮಾಜಿ ಪ್ರಾಂಶುಪಾಲರಾದ ಪ್ರೊಫೆಸರ್ ಎಂ ಆರ್ ಸಂತಾನಂ ಕೂಡ ಬಂದಿದ್ದಾರೆ. ಬಹಳ ಸಂತೋಷ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ.
ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರುಗಳು, ಸ್ನಾತಕೋತ್ತರ ಅಧ್ಯಯನ ಕೇಂದ್ರಗಳ ನಿರ್ದೇಶಕರುಗಳು ಎಲ್ಲರಿಗೂ ಕೂಡ ನಾನು ಅತ್ಯಂತ ಆದರದ ಗೌರವವನ್ನು ಸಲ್ಲಿಸಿ ಸ್ವಾಗತಿಸ್ತೇನೆ. ಹಾಗೆ ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳು, ಶಿಕ್ಷಕೇತರ ಬಂಧುಗಳು, ನೀವಿಲ್ಲದಿದ್ದರೆ ಶಿಕ್ಷಣ ಸಂಸ್ಥೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಹೇಳ್ತಿರ್ತೇನೆ, teachers are the soul of the institution. When I say teachers, I also include non teaching staff in that, ಯಾಕೆಂದರೆ ಅವರ ಪಾತ್ರವೂ ಕೂಡ ಬಹಳ ಹೆಚ್ಚಿರ್ತದೆ ಅಂತ. ಹಾಗಾಗಿ ಈ ಶಿಕ್ಷಣ ಸಂಸ್ಥೆಯ ಈ ಒಂದು ಶೈಕ್ಷಣಿಕ ಕಾರ್ಯ ಚೆನ್ನಾಗಿ ನಡಿಬೇಕಾದರೆ ಅದರ ಹಿಂದೆ ಇರುವಂಥ ಶಕ್ತಿ ನೀವಾಗಿದ್ದೀರಿ. ನಿಮ್ಮೆಲ್ಲರನ್ನ ನಾನು ಅತ್ಯಂತ ಗೌರವದಿಂದ ಸ್ವಾಗತಿಸ್ತೇನೆ. ಹಾಗೆ ಕಳೆದ ವರ್ಷ ಹದಿನಾಲ್ಕು ಜನ ನಮ್ಮಲ್ಲಿ ಸೇವೆಯಿಂದ ನಿವೃತ್ತರಾಗಿ ನಿವೃತ್ತಿಯನ್ನು ಪಡೆದಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಇವತ್ತು ಆಹ್ವಾನಿಸಿ ಅವರಿಗೆ ಸೇವಾ ಪ್ರಶಸ್ತಿ ಕೊಡುವ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅವರೆಲ್ಲರೂ, ಅವರ ಕುಟುಂಬದವರೆಲ್ಲರೂ ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಮಾಧ್ಯಮ ಮಿತ್ರರು, ಹಾಗೆ ಇಲ್ಲಿ ನಮಗೆ ಸಹಾಯ ಮಾಡಿದಂಥ ಎಲ್ಲ ಸ್ವಯಂ ಸೇವಕರು, ವಿದ್ಯಾರ್ಥಿಗಳು, ಅದರಲ್ಲೂ ನಾನು ನಿನ್ನೆ ಸಂಜೆ ಒಂದು ಸರ್ತಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಆ ಲೋಗೋನ ಮತ್ತು ಆ ಹೆಸರುಗಳನ್ನೆಲ್ಲವನ್ನು ನಮ್ಮ ಎನ್ ಎಸ್ ಎಸ್ ಮಕ್ಕಳು ಮಾಡಿದ್ದಾರೆ. ನಮ್ಮ ನವೀನ್ ಕುಮಾರ್ ನಾಯಕತ್ವದಲ್ಲಿ ಆ ಹೆಣ್ಣು ನಮ್ಮ ಮಕ್ಕಳು ಅಷ್ಟು ಪ್ರೀತಿಯಿಂದ, ಅಷ್ಟು ಶ್ರದ್ಧೆಯಿಂದ ಅವೆಲ್ಲವನ್ನು ಕೂಡ ಶೃಂಗರಿಸಿದ್ದಾರೆ. ಇವತ್ತು ಭಾಳ ಚಂದ ಮಾಡಿಕೊಟ್ಟಿದ್ದಾರೆ ಈ ಆವರಣವನ್ನು. ಹಾಗೂ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಬಹುತೇಕ ಶ್ರಮಿಸಿದವರು ನಮ್ಮ ಈ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಎನ್ ವೆಂಕಟೇಶ್ ಮತ್ತು ಪ್ರೊಫೆಸರ್ ದೊಡ್ಡೇಗೌಡರು, ವಿನಯ್ ಅವರು, ಆಮೇಲೆ ರಾಜೀವ್ ಪಿಳ್ಳೈ ಅವರು, ಅವರೆಲ್ಲರೂ ಕೂಡ ಈ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಆಗಬೇಕಾದ್ರೆ ಅದರಿಂದ ಬಹಳ ಶ್ರಮಪಟ್ಟವರಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಕಚೇರಿ ವರ್ಗ, ನಮ್ಮ ಇಂಜಿನಿಯರಿಂಗ್ ವಿಭಾಗದ ಎಲ್ಲ ನಮ್ಮ ಸಹ ಮಿತ್ರರು ಹಗಲಿರುಳು ದುಡಿದು ಇದನ್ನು ಅಚ್ಚುಕಟ್ಟಾಗಿ ಮಾಡಿಕೊಡುವ ಕೆಲಸ ಮಾಡಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ಸ್ವಾಗತಿಸ್ತೇನೆ. ಸ್ನೇಹಿತರೆ, ನಮ್ಮ ಶಿಕ್ಷಣ ಸಂಸ್ಥೆ.